ಕೆಲ್ಸಕ್ಕೆ ಹೋಗಿ ಮತ್ತೆ ಮಧ್ಯಾಹ್ನನ ಬರೋದು ನಾನು. ಅದ್ರ ಸಂಬಂಧ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೋಗ್ಬಿಟ್ರೆ ಚಿಂತೆ ತಪ್ತೈತಿ. ಪಟ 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 ಪಟ್ರಿ. ಈಗ ನಮ್ದೊಂದು ಈ ಪುರಿ ಒಳಗೆ ಸ್ಪೆಷಲ್ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಬೆಳಗ್ಗೆನೇ ಬ್ಲಾಗಿಂಗ್ ಶುರು ಮಾಡಿದ್ದೀನಿ ರೀ. ಸೊ 9ಕ್ಕೆ 10 ನಿಮಿಷ ಕಮ್ಮಿ ಐತಿ. 10 ನಿಮಿಷದಾಗ ನಾನು ಈಗ ಪಟ ಪಟ ಅಂತಂದು ಪುರಿ ಮಾಡಬೇಕು. ಸೊ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಪುರಿ ಮಾಡಾಕತ್ತೀನಿ. ಹಂಗೆ ನಾಷ್ಟಕ್ಕೂ ಆಗ್ತೈತೆ ಅಂತಂದು. ಸೊ ಎಲ್ಲ ಹಿಟ್ಟೆಲ್ಲ ಕಲಿಸಿಟ್ಟಿದ್ದೀನಿ, ಪಲ್ಯ ಎಲ್ಲ ಮಾಡಿದ್ದೀನಿ ಆಲ್ರೆಡಿ. ಲಟ್ಸೋದು, ಎಣ್ಣೆ ಕರಿಯೋದು ಇವೆರಡೇ ಇದಾವ್ರಿ. ಸೊ ಬರ್ರಿ, ಮತ್ತೆ ಯಾಕೆ ತಡ ಮಾಡೋದು? ಯಾಕಂದ್ರೆ ನಾನು ತಡ ಮಾಡ್ಕೊಂತ ಜಾಸ್ತಿ ಮಾತಾಡ್ಕೊಂತ ನಿಂತ್ಕೊಂಡು ಬಿಟ್ರೆ ನಿಮಗೂ ಬೇಸರ ಆಗ್ತೈತಿ, ಹಂಗೆ ನನಗೂ ಟೈಮ್ ಕೂಡ ಆಗ್ತೈತಿ. ಮತ್ತು ಕೆಲ್ಸಕ್ಕೆ ಹೋಗ್ಬೇಕಲ್ರಿ ನಾವು. ಕೆಲ್ಸಕ್ಕೆ ಹೋಗಿ ಮತ್ತೆ ಮಧ್ಯಾಹ್ನನ ಬರೋದು ನಾನು. ಅದ್ರ ಸಂಬಂಧ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೋಗ್ಬಿಟ್ರೆ ಚಿಂತೆ ತಪ್ತೈತಿ. ಪಟ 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 ಪಟ್ರಿ. ಈಗ ಹಿಟ್ಟೆಲ್ಲ ನೋಡ್ರಿ ಕಲಿಸಿಟ್ಕೊಂಡೇನಿ. ಟೆಂಟಡ ಬೆಳಗ್ಗೆನ ಕಲಿಸಿ ಇಟ್ಟು ಹೋಗಿದ್ದೆ. ಜಲ್ದಿ ಎದ್ದಿದ್ದೆ ಇವತ್ತು 5 ಗಂಟೆಗೆ. ಎಲ್ಲ ಕೆಲಸ ಮುಗಿಸ್ಕೊಂಡೆ, ಮ್ಯಾಲಿಂದು ಅಪಾರ್ಟ್ಮೆಂಟಿಂದ ಎಲ್ಲ ಮುಗಿಸ್ಕೊಂಡು ಇದು ಮಾಡಿದ್ರಿ. ಬರ್ರಿಪ್ಪ, ನನ್ನ ಮುಖ ಅಂತೂ ಕಾಣಂಗಿಲ್ಲ ಈ ವಿಡಿಯೋದಾಗ. ಒಬ್ರು ಹಿಡ್ಕೋಬೇಕು ಹಂಗೆ ಹಂಗಿದ್ರೆ. ಸೊ ನಮ್ಮ ಮನೆಯವ್ರಂತೂ ಹಿಡ್ಕೊಳಂಗೇ ಇಲ್ಲ. ಏನೇ ಇದ್ದರೂ ನಾನು ಪೆಚ್ಚಾಡ್ಬೇಕು. ಬರ್ರಿ, ನನ್ನ ಕೈ ನನ್ನ ಪುರಿ ಎಲ್ಲ ಅಷ್ಟೇ ಕಾಣ್ತಾವು ನೋಡ್ರಿ. ಈಗ ಹಿಟ್ಟಂತೂ ನಾನು ಕಲಿಸ್ಕೊಂಡು ಇಟ್ಕೊಂಡೇನಿ. ಮಸ್ತಾಗಿ ಇದಾಗಿತ್ತಿರ್ದೆ, ನೆಂದೈತಿ. ಈ ಕಡೆ ಗ್ಯಾಸನ್ನು ಹಚ್ತೀನಿ. ಗ್ಯಾಸ್ ಹಚ್ಚಿ ನಾನು ಎಣ್ಣೆನ ಕಾಯಕಂತಂದು ಇಡ್ತೇನೆ ನೋಡ್ರಿ. ಎಣ್ಣೆ ಹಾಕ್ಕೊಂಡಾಗತ್ತೀನಿ. ಅದು ಎಷ್ಟು ಗಟ್ಟಿ ಆಗೈತ್ರಿ ಅದು. ಓ ಮೈ ಗಾಡ್, ಸ್ವಲ್ಪ ಐತಿ, ಅಷ್ಟ್ರಾಗೆ ಮಾಡ್ತೀನಿ ನೋಡ್ರಿ. ಗಟ್ಟಿಯಾಗಿತ್ತು ಇದು, ಸ್ವಲ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಖಾಲಿ. ಇವತ್ತು ಸಂತೆ ಎಲ್ಲ ಮಾಡಬೇಕು, ಯಾಕಂದ್ರೆ ದಿನ ಹತ್ರ ಸಂತಿನ ಮಾಡಿಲ್ಲ, ಏನಿಲ್ಲ ಮನ್ಯಾಗ. ಕಾಣ್ಸಾಕತ್ತಿರ್ಬೇಕು ನಿಮ್ಗೆ ನೋಡ್ರಿ. ನಾನು ನನಗೆ ಎಷ್ಟು ಬೇಕು ಪೇಡೆನ ಅಷ್ಟು ಮಾಡ್ಕೊತೀನಿ ರೀ. ಅಂದ್ರೆ ನಾನು ಪುರಿ ಎಷ್ಟು ದೊಡ್ಡ ಲಟ್ಟಿಸ್ತೀನಿ ಅಷ್ಟು ಈ ಥರ ಸೈಜು. ಚೂರು ಹಿಟ್ಟು ಉಳ್ದಾರ ನೋಡಿ.
ಇದು ಬೆಳಗ್ಗೆ ಎದ್ದು ಒಂಚೂರು ವಿಡಿಯೋ ಮಾಡೋಕನ ಆಗಂಗಿಲ್ಲಪ್ಪ, ಯಾಕಂದ್ರೆ ನಂಗೆ ಟೈಮ್ ಆಗಿಬಿಡ್ತೈತಿ. ಅದನ್ನು ತೋರಿಸ್ಕೆ ಅಂತ ಕುತ್ಕೊಂಡ್ಬಿಟ್ರೆ ನನಗೆ ಮತ್ತೊಂದು ಸ್ವಲ್ಪ ಲೇಟ್ ಆಗಿಬಿಡ್ತೈತೆ ಅಂತಂದು ನಾನು ನಾಷ್ಟಕ್ಕೆ ಏನು ತೋರ್ಸಕ್ಕನ ಹೋಗಂಗಿಲ್ಲ ಬೆಳಗ್ಗೆ. ಸೊ ನಾಷ್ಟ ಅಂತೂ ಮಾಡೇ ಮಾಡಿರ್ತೀನಿ ನಾನು. ಏನಾದರೂ ಇಬ್ರದೇವಿ ಮತ್ತು ಏನಾರು ಒಂಚೂರು ಮಾಡಿ ಕಾಶಿ ತಿಂದು ಹೋಗಿರ್ತೀನಿ. ಮತ್ತು ಇಲ್ಲಿಗೆ ಲೇಟ್ ಆಗ್ಬಿಡ್ತೈತಿ ರೀ ಕೆಲ್ಸದಿಂದ ಬರೋದು. ನೋಡಿ, ಈಗ ಪೇಡೆ ಎಲ್ಲ ಮಾಡ್ಕೊಂಡೆ. ಒಂಚೂರು ಹಿಟ್ಟು ತೊಗೊತೀನಿ. ಫಾಸ್ಟಾಗಿ ಮಾಡ್ಬೇಕ್ರಿ ನಾನೀಗ, ಯಾಕಂದ್ರೆ ನಂಗೆ ಟೈಮ್ ಇನ್ನೊಂದು 5 ನಿಮಿಷ ಐತಿ. 5 ನಿಮಿಷದಾಗ ಮಾಡಿ ತಿಂದು ಹೋಗ್ಬೇಕು. ಸ್ವಲ್ಪ ಹಿಟ್ಟು ತೊಗೊಂಡೇನಿ. ಹಿಟ್ಟು ತೊಗೊಂಡು ಹೆಂಗೆ ಅಕ್ಕವ ನೋಡೋಣ್ರಿ. ಭಾಳ ದಿನದ ಮ್ಯಾಗ ಇವತ್ತು ನಾನು ಪೂರಿ ಮಾಡಾಕತ್ತೀನಿ, ಯಾಕಂದ್ರೆ ಪೂರಿನ ಮಾಡಿದ್ದಿಲ್ಲ. ಅವು ರೌಂಡ್ ಆಗಾಕತ್ತಾವ ಏನು. ಭಾಳಷ್ಟು ನೆಂದೈತ್ರಿ ಹಿಟ್ಟಂತ್ರ. ಸ್ವಲ್ಪ ನೆನಿಬೇಕಿತ್ತು, ಯಾಕಂದ್ರೆ ಹಗರ್ ಇದು ಭಾಳ ಒಂಚೂರು ಏನಾಗೈತಪ್ಪ ಅಂದ್ರೆ ತೆಳ್ಳಗಾಗೈತ್ರಿ ಹಿಟ್ಟು. ಏನೋ ನೋಡ್ರಿ, ಹೋಟೆಲ್ ಸ್ಟೈಲ್ ನಮ್ಮ ಪೂರಿ. ಎಣ್ಣೆನೂ ಕಾಯಕಂತಂದಿಟ್ಟೇನೆ, ಅದು ಕಾಯಿಲಿ. ಅಲ್ಲಿ ತನಕ ನಾನು ಒಂದಕ್ಕೊಂದು ಹತ್ಕೊಂಡು ಬಿಡ್ತಾವ್ರಿ ಇವು. ಸ್ವಲ್ಪ ಬಿಟ್ಟು ಬಿಟ್ಟ ಇಡ್ತೇನೆ. ಅದು ನೋಡ್ರಿ, ಟೈಮ್ ಆಗಿದ್ಕ ಒಂಚೂರು ಇದು ಮಾಡ್ಕೊಂಡೇನೆ, ಹಾಳ್ಯಾಗನ ತೊಕೊಳಕತ್ತೀನಿ ರೀ ಹಿಟ್ಟು. ಓಕೆ ನೋಡ್ರಿ, ಈಗ ಮೂರಂತರೂ ಲಟ್ಸೀನಿ. ಇದೊಂದು ಲಟ್ಟಿಸಿ ಇದು ಮಾಡ್ತೇನೆ. ನಮ್ಮ ಮನೆಯವರು ಬರ್ತಾರೆ ಈಗ ನಾಷ್ಟ. ಬೆಳಿಗ್ಗೆ ಜಲ್ದಿ ಎದ್ರೆ ಕೆಲಸ ಜಲ್ದಿ ಜಲ್ದಿ ಆಕ್ಕವ್ರೆ, ಇಲ್ಲಿಕ್ರ ಇಡೀ ದಿನ ಸೋಮಾರಿತನ ರೀ, ಲೇಟಾಗಿ. ಇವತ್ತು ನಿಜವಾಗ್ಲೂ ಜಲ್ದಿ ಎದ್ದೇವಿ, ಕೆಲಸನೂ ಪಟ ಪಟ ಆಗ್ಯಾವ. ಆದ್ರೆ ಬಾಂಡೆ ಅಲ್ಲೇ ಮೆರಾಕತ್ತವ್ರೆ ನೋಡ್ರಿ. ನಮ್ಮ ಪೂರಿ ರೆಡಿ ಆದವು. ಇದೇನು ಫೋಟೋನ ಹೊಡ್ಯಾಕತ್ತಿಲ್ಲ ಏನು ರೀ? ಹಾಂ, ಈಗ ಬರ್ರಿ ಈ ಕಡೆ ನೋಡೋಣ. ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಟೇನಿ. ಯಾವ ಥರ ಉಬ್ಬಿ ಹೊರಗೆ ಬರ್ತಾವ ನೋಡೋಣ. ಅಯ್ಯಯ್ಯ, ಏನೋ ಬೀಳ್ತೈತ್ರಿಪ್ಪ, ಬೀಳ್ತೈತಿ ನೋಡ್ರಿ. ಅರ್ಜೆಂಟ್ದಾಗ ಏನಾರು ಮಾಡಕ್ಕೆ ಹೋದ್ರೆ ಏನಾರು ಆಗ್ಬಿಡ್ತೈತಿ. ಈಗ ಇಲ್ಲಿ ಇಡ್ತೇನೆ ರೀ ಜಾಲ್ರಿ. ಜಾಲ್ರಿ ತೊಗೊಂಡೇನು ನೋಡ್ರಿ, ಏನು ಇರ್ಲಾರ್ದಕ್ಕೆ ಕೈಗೆ ಯಾವ ಸಿಗಾಗ್ತಿಲ್ಲ ರೀ ಅರ್ಜೆಂಟ್ದಾಗ. ಇದನ್ನು ಹಾಕ್ಕೊಂತೀನಿ. ನೋಡಿ, ಈ ಥರ ಹಾಕ್ಕೊಂಡು ಪ್ರೆಸ್ ಮಾಡ್ಕೋಬೇಕು. ಮೈ ಗಾಡ್, ನೋಡಿ, ಏನೋ ಉಬ್ಬಾಗತ್ತಿಲ್ಲ, ಏನೋ ಮಿಸ್ಟೇಕ್ ಆಗ್ಯದ, ಹಿಂಗ್ಯಾಕಾಯ್ತು? ತಳ್ಳಗಾಯ್ತು ಒಂಚೂರು ಹಿಟ್ಟು ತಳ್ಳಗಾಗಿತ್ತಲ್ರಿ, ತಳ್ಳಗೆ ಲಟ್ಟಿಸ್ಬಿಟ್ಟೇನೆ. ಏನೋ ಇರಲಿ ಬಿಡ್ರಿ, ಏನಾಗಂಗಿಲ್ಲ, ಹೌದಲ್ರಿ? ಉಬ್ಬಿದ್ರು ಹರ್ದ ತಿನ್ನಬೇಕು, ಉಬ್ಲಿಕ್ರು ಹರ್ದ ತಿನ್ನಬೇಕು. ಯಾವುದಕ್ಕೂ ಚಿಂತೆ ಮಾಡಬಾರ್ದು. ಈ ಥರ ಬ್ರೌನ್ ಕಲರ್ ಬರೋ ಹಂಗೆ ನಾವು ಲಟ್ಟಿಸ್ಕೋಬೇಕ್ರಿ. ಇದು ಸಾರಿ, ಕಲಾಯಿಸ್ಕೋಬೇಕು, ಎಣ್ಣೆ ಕರ್ಕೋಬೇಕು. ಯಾಕೋ ನಮ್ಮ ಪೂರಿ ಮಿಸ್ಟೇಕ್ ಆಗ್ಯದ ನೋಡ್ರಿ, ಹಿಟ್ಟು ಭಾಳ ತಳಗಾಗ್ಬಿಟ್ಟೈತಪ್ಪ. ಗಟ್ಟಾಗಿ ಇದು ಏನಪ್ಪ ಕಲಿಸಿ ಇಟ್ಟು ಹೋಗ್ಯಾನ ನೋಡ್ರಿ. ಏನು ಮಾಡ್ತೀರಿ? ಏನಾಗೋಯ್ತಮ್ಮ, ಏನಾಗೋಯ್ತಮ್ಮ ನಮ್ಮ ಪೂರಿಗೆ ನೋಡ್ರಿ. ಅಯ್ಯಯ್ಯಯ್ಯ, ನಾಲ್ಕು ಬೇಯಿಸಿದ ನಾಲ್ಕು ಎಣ್ಣೆ ಕರೆದ್ರು ಒಂದು ಉಬ್ಬಿಲ್ಲ, ಹಿಂಗೆ ಯಾಕಾಯಿತು ನೋಡೋಣ. ಈ ಸಲ ದಪ್ಪಗ ಲಟ್ಟಿಸ್ತೇನೆ ರೀ. ನಂಗಿದು ಚಾನಾಗ ತಿನ್ನಕ್ಕೆ ಭಾಳ ಇಷ್ಟ. ನಿಜವಾಗ್ಲೂ ಚಾನಾಗ ಈ ಚಾ ಚಪಾತಿ ನನ್ನ ಫೇವ್ರೇಟ್ ಅದು, ಚಾ ಚಪಾತಿ ಎಲ್ಲ. ಸೊ ಹೈ ಫ್ಲೇಮ್ದಾಗ ಇಟ್ಟೀನಿ, ನೋಡೋಣ. ಈಗ ದಪ್ಪಾಗಿ ಲಟ್ಟಿಸ್ತೇನೆ ನಾನು. ಸ್ವಲ್ಪ ತಳ್ಳಗಾಗಿದ್ದವು ನಾವು. ನಾನು ದೊಡ್ಡ ಒಂಚೂರು ದೊಡ್ಡ ಮಾಡಕ್ಕಂತಂದು ಹೋಗಿ ಏನೋ ಆಯಿತು ಇದು.
ನೋಡನ್ರಿ, ಇದರ ಉದ್ದು ಬರ್ತೈತೆ ಏನೇ ಹಾರಿಗೆಡ್ದು ಹೋಗ್ತೈತೆ ನೋಡಿ. ಇದು ಸ್ವಲ್ಪ ಉಬ್ಬಾಕತೈತಿ. ಯಪ್ಪ ಯಪ್ಪ, ಏನಾಗಿತ್ತೋ ಇವತ್ತ. ನಿಜವಾಗ್ಲೂ ರೀ, ಈ ಅರ್ಜೆಂಟ್ ಟೈಮ್ದಾಗ ಯಾವುದು ಸರಿ ಆಗಂಗಿಲ್ಲ ನೋಡ್ರಿ. ಆಗಲೇ 9 ಆಯಿತು. ಟೈಮ್ ತೋರಿಸ್ತೀನಿ ನಿಮಗೆ ನೋಡಿ, 9 ಗಂಟೆ ಆಯಿತು. ಹಾಂ ಯಪ್ಪ, ಈ ಥರ ಒಂಚೂರು ಉಬ್ಬಿತ್ತು ಉಪ್ತು. ಇರಲಿ ಬಿಡ್ರಿ, ಯಾವುದಾದ್ರೂ ತಿನ್ನೋದೆ. ನಮಗೇನು ಹಂಗೆ ಬೇಕು ಹಿಂಗೆ ಬೇಕಂತಂದು ಏನೂ ಇಲ್ಲ. ನನ್ನ ಅರ್ಜೆಂಟಿಗೆ ಈ ಥರ ಆಗ್ಯದ, ಏನು ಮಾಡೋಕ್ಕಾಗಂಗಿಲ್ಲ. Bad time, very very bad. ಏನು ಅದಲ್ವಾ ಫ್ರೆಂಡ್ಸ್? ನಮ್ಮ ಬ್ಯಾಡ್ ಟೈಮ್ ಇದ್ರೆ ಜಲ್ದಿ ಜಲ್ದಿ ಯಾವುದು ಮಾಡೋಕ್ಕೆ ಹೋಗ್ರಿ ನೀವು, ಯಾವುದು ಸರಿ ಆಗಂಗಿಲ್ಲ. ನನ್ನ ಟೈಮ್ ಈಗ ಖರಾಬಿದೆ. ಸಾಕ್ರಿಪ್ಪ ಇಷ್ಟ. ನೋಡಿ, ಇದನ್ನಾದರೂ ಉಬ್ಬಿ ಬಂದೈತೆ ಒಂಚೂರು. ದೇವ್ರ ದಯೆಯಿಂದ ಇದು ನೋಡ್ರಿ, ಇಷ್ಟು ದಪ್ಪ ಲಟ್ಸಿದ್ರೆ ಈ ಥರ ಉಬ್ಬಿ ಬರ್ತಾವೆ. ನಾ ಅರ್ಜೆಂಟ್ನಾಗ ಹೆಂಗೆಂಗೋ ಸ್ವಲ್ಪ ತಳ್ಳಗೆ ಲಟ್ಟಿಸ್ಬಿಟ್ಟೆ. ತಳ್ಳಗೆ ಲಟ್ಸಿದ್ರೆ ಈ ಥರ ಆಯ್ತು ನೋಡ್ರಿ ನಮ್ಮದು ಪೂರಿ. ಏನು ಮಾಡ್ತೀರಿ? ಇದು ಹಾಕಿನಿ ನೋಡ್ಬೇಕು, ಇದನ್ನಾರ ಉಬ್ತೈತೆ ಏನಿಲ್ಲ ನೋಡ್ರಿ. ಇದು ಹಾಗೆ ಆಯಿತು. ಯಪ್ಪ, ಇರಲಿ ಬಿಡ್ರಿ, ಆಯಿತು. ನಂದಂದ್ರೆ ಟೈಮ್ ಆಯ್ತು ರೀ, ಈಗ ಏನು ಮಾಡೋಕ್ಕಂಗಿಲ್ಲ. ನನ್ನ ಬೆಳಗಿನ ಪದ್ಧತಿ ಹಿಂಗಿರ್ತೈತೆ ನೋಡ್ರಿ. ಏನಾರು ಮಾಡಕ್ಕೆ ಹೋಗ್ತೀನಲ್ರಿ, ಬೇರೆ ನಾಷ್ಟ ಏನಾರ ಅವಲಕ್ಕಿ ಆಗಲಿ ಏನಾರ ಮಾಡಕ್ಕೆ ಹೋದಾಗೂ ಹಂಗಾರೆ ಏನಾರ ಒಂದು ಆಗೇ ಬಿಡ್ತೈತಿ.
ಹಿಂಗೆ ಯಾಕಾಯ್ತು? ಆಗ್ತು ಬಿಡ್ರಪ್ಪ. ನಮ್ದು ನಾಷ್ಟ ರೆಡಿ ಆತು. ಹಂಗೋ ಹಿಂಗೋ ಹೆಂಗೋ ಮಾಡಿದೆ. ಒಟ್ನಾಗ ಏನದ ಪೂರಿ ಅಂತ ಇದನ್ನು ನೋಡ್ರಿ ಮಾಡಿದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ ಈಗ. ಇದಕ್ಕೇನು ಮಾಡೇನಿ ಅನ್ನೋದು ತೋರಿಸ್ತೀನಿ ನಾನು ನಿಮ್ಗೆ. ನೋಡ್ರಿ, ಈ ಥರ ಅದು ರೆಡಿ ಅದು ನಮ್ಮ ಪೂರಿ. ಪೂರಿ ಪಜ್ಜಿತಿ ನೋಡ್ರಿ ನಂದು. ಏನು ಮಾಡ್ತೀರಿ, ಹಿಂಗಾಗ್ಯಾವು. ಆಮೇಲೆ ಇಲ್ಲೇ ಹಿಟ್ಟಿನ ಪಲ್ಯ ಮಾಡೇನಿ. ಸೊ ನಮ್ಮ ಫೇವ್ರೇಟ್ ಇದು ಹಿಟ್ಟಿನ ಪಲ್ಯ. ನಾವು ಯಾವಾಗಲೂ ಇದೇ ನೋಡ್ರಿ. ಆ ಪೂರಿ ಜೊತೆ ಚಟ್ನಿ, ಆಮೇಲೆ ಇದು ತಿನ್ನಂಗಿಲ್ಲ. ಏನಪ್ಪ, ಆಲೂಗಡ್ಡೆ ಪಲ್ಯ, ಚಟ್ನಿ, ಆಲೂಗಡ್ಡೆ ಪಲ್ಯ ಅದನ್ನೆಲ್ಲ ತಿನ್ನಂಗಿಲ್ಲ. ಸೊ ತಿನ್ನೋದಿದ್ರೆ ಹಿಟ್ಟಿನ ಪಲ್ಯ, ಆಮೇಲೆ ಪೂರಿ ರೀ. ಬಂದ್ರಿ ನಮ್ಮ ಮನೆಯವ್ರು ನೋಡ್ರಿ ಬಂದ್ರಿ.
ಕೊಡ್ರಿ, ಹಾಕಿ ಕೊಡ್ರಿ.
ನಮ್ದೊಂದು ಈ ಪೂರಿ ಒಳಗೆ ಸ್ಪೆಷಲ್ ನೋಡ್ರಿ.
ಸ್ವಲ್ಪ ತೋರಿಸಿ. ಹಿಟ್ಟಿನ ಪಲ್ಯ.
ಈ ಥರ ಹಾಕ್ಕೊಳ್ಳೋದೈತಿ, ಹೊಡ್ತಾ ಹೊಡೆಯೋದೈತಿ.
ಸಾಕು.
ಸಾಕ್ರಿ.
ಪೂರಿ ಪೂರಿ.
ಪೂರಿ ನೋಡ್ರಿ, ಯಾಕ ಉಬ್ಬಿ ಬಂದಿಲ್ಲ, ಏನು ಬಂದೈತೇನು ಅದಕ್ಕೆ. ನನಗೂ ಹಾಕ್ಕೊಂಡೆ ರೀ. ಈಗ ಪೂರಿ ತಿನ್ನನ್ರಿ. ಬರ್ರಿ ಫ್ರೆಂಡ್ಸ, ಎಲ್ಲರೂ ನಾಷ್ಟ ಮಾಡನ್ರಿ. ನೋಡ್ರಿ, ಮಾತಾಡ್ತಾ ಮಾತಾಡ್ತಾ 9:05 ಆಯಿತು. ಈ ಥರ ಟೈಮ್ ಆಗಿಬಿಡ್ತೈತ್ರಿ. ಸೊ ಬರ್ರಿ, ಮತ್ತೆ ನೋಡ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನ ಎಂಡ್ ಮಾಡಾಕ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಓಕೆ, ಪಟ ಪಟ ನಾಷ್ಟ ಮಾಡಿ ಹೋಗ್ತೀನಿ ರೀ ನಾನು ಕೆಲಸಕ್ಕೆ. ಓಕೆ, ಬಾಯ್.